ಆಮೇಲೆ ಈ ದೊಡ್ಡ ಮನೆ ಅಂತ ವಿಚಾರ ಟೈಟ್ಲ್ ಕೇಳಿದ ತಕ್ಷಣ ನನಗೆ ರೋಮಾಂಚನ ಆಯಿತು ಅದಕ್ಕೆ ಆಸ್ಕರ್ಗೆ ಧನ್ಯವಾದ ಹೇಳಕ್ಕೆ ಹೋದಾಗ ದೊಡ್ಡ ಮನೆ ಸೊಸೆ ಅಂತ ಟೈಟ್ಲ್ ಭಾಳ ಚೆನ್ನಾಗಿದೆಪ್ಪ ಅಂತ ಹೇಳುವಾಗ ಅಣ್ಣ ನೀನು ಪಾತ್ರ ಮಾಡ್ತಾಯಿದ್ದೆ ಅಂದ್ರೆ ನನಗೆ ಆಗೋಯ್ತು ಏನೋ ನಾನು ವಿಶ್ ಮಾಡೋಕ್ಕೆ ಹೋದಾಗ ನನ್ನೇ ಕರಿತಾಯಿದ್ದೆವು ಅಂತ ಅದು ಒಂದು ರೀತಿ ನನ್ನ ಸೌಭಾಗ್ಯ ಅಂತ ಅನ್ಕೋತೀನಿ ಒಪ್ಕೊಂಡೆ ಒಪ್ಕೊಂಡ ನಂತರ ನನಗನ್ಸಿದ್ದೇನೆ ಅಂದರೆ ಕ್ಲ್ಯಾಪ್ ಮಾಡಬೇಕು ಅಂತ ಹೇಳಿದಾಗ ನನಗೆ ಇವತ್ತಿನ ಈ ಟೈಟ್ಲ್ಗೆ ದೊಡ್ಡ ಮನೆ ಅಂತ ತಂದಾಗ ಈ ಒಂದು ಚಿತ್ರಕ್ಕೆ ಸರಿಯಾದ ವ್ಯಕ್ತಿ ಯಾರು ಅಂತಂದರೆ ಕನ್ನಡ ಚಿತ್ರರಂಗದ ನಾನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹದಿನೇಳು ನ್ಯಾಷನಲ್ ಅವಾರ್ಡ್ ತೆಗೆದುಕೊಂಡು ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂಥ ಚಿತ್ರರಂಗಕ್ಕೆ ನಾನು ಬಂದ ಸಮಯದಲ್ಲೇ ಅವರು ಪಾದಾರ್ಪಣೆ ಮಾಡಿ ಇವತ್ತು ಏನು ಒಂದು ಹೆಮ್ಮೆ ಪಡಬಹುದು ಕನ್ನಡಿಗರು ಯಾಕೆಂದರೆ ದೊಡ್ಡ ಮನೆ ಅನ್ನೋದು ಇವ್ರಿಗೂ ಸಲ್ಲತ್ತೆ ಕನ್ನಡ ಚಿತ್ರರಂಗದ ದೊಡ್ಡ ಮನೆ ಅಂತಂದರೆ ಅದು ಗಿರೀಶ್ ಕಾಸರಿವಳಿಯರ ಸಿನಿಮಾಗಳು ಅನ್ನೋದನ್ನು ಸಾಬೀತು ಮಾಡಬೇಕಾಗತ್ತೆ ಹಾಗಾಗಿ ನಾನು ಅವ್ರನ್ನ ಕೇಳ್ಕೊಂಡೆ ಗಿರೀಶ್ ನೀವು ಈ ರೀತಿ ಇದಕ್ಕೆ ಬಂದು ಕ್ಲಾಪ್ ಮಾಡಬೇಕು ಅಂತ ಹಿಂದೆ ಮುಂದೆ ನೋಡ್ದು ಒಪ್ಕೊಂಡ್ರು ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂದರೆ ಎಪ್ಪತ್ತು ದಾಟಿದ ನಂತರ ಎಲ್ಲರೂ ರೆಸ್ಟ್ ತೊಗೊಂಬಿಡ್ತಾರೆ ಮನೆಯಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತ ಇಲ್ಲಪ್ಪ ಆರಾಮಾಗಿದ್ದೀನಿ ದೇವಸ್ಥಾನ ಅಲ್ಲಿ ಓಡಾಡಿಕೊಂಡು ಸ್ನೇಹಿತರನ್ನು ಆಗ್ತಾ ಇದ್ದೀನಿ ಅಂತ ಈಗ ಅವರೊಂದು ಸಿನಿಮಾ ಡೈರೆಕ್ಟ್ ಮಾಡ್ತಾ ಇದ್ದಾರೆ ಗಿರೀಶ್ ಅವರು ತನ್ನ ಎಪ್ಪತ್ತೈದನೇ ವರ್ಷದಲ್ಲಿ ಶಿವಮೊಗ್ಗದಲ್ಲಿ ಸಿನಿಮಾ ಮಾಡ್ತಾಯಿದ್ದು ಕೇಳಿ ರೋಮಾಂಚನ ಆಯಿತು ಆಮೇಲೆ ಅದರಲ್ಲಿ ಯಾರೂ ಸ್ಟಾರ್ಗಳಿಲ್ಲ ಎಲ್ಲ ಅಲ್ಲಿನ ಕಲಾವಿದರು ಯಾಕೆ ಹೇಳ್ತೀನಿ ಅಂದರೆ ಇವತ್ತು ಚಿತ್ರರಂಗದಲ್ಲಿ ಆ ರೀತಿಯಾದ ಒಂದು ಬದಲಾವಣೆಯನ್ನು ತರಬೇಕಾದ್ರೆ ಪ್ರತಿ ಸಲ ಸ್ಟಾರ್ನ್ ಹೊಡ್ಕೊಂಡು ಹೋಗೋಕ್ಕಾಗಲ್ಲ ಈ ಒಂದು ಬದಲಾವಣೆಯನ್ನು ಕೇವಲ ಕಾಸರವಳ್ಳಿಯವರು ಮಾತ್ರ ಅಲ್ಲ ನಮ್ಮ ಕೃಷ್ಣ ಕೂಡ ಮಾಡಿದ್ದಾರೆ ನಮ್ಮ ಸುನಿಲು ಮಾಡಿದ್ದಾರೆ ಇದರಲ್ಲಿ ಪರಿಚಿತ ಮುಖಾಂತನ ನನ್ನ ಮತ್ತು ಶಂಕರ್ ಭಟ್ ಬಿಟ್ರೆ ಇದೆಲ್ಲ ಅಪರಿಚಿತ ಮುಖಗಳೇ ಇವರು ಮುಂದಿನ ದಿನಗಳಲ್ಲಿ ಪರಿಚಿತ ಮುಖಗಳಾಗ್ತಾರೆ ಮೇಲಾಗಿ ಈ ಸಿನಿಮಾದ ವಿಚಾರವಾಗಿ ಬಂದಾಗ ಬಾಗಲಕೋಟೆಯಲ್ಲಿ ನಾಟಕದ ಕಂಪ್ನಿಲಿ ಕೆಲಸ ಇದ್ವಿ ಆವಾಗ ರಾಮ್ ಜೋಯಿಸ್ ಮನೆಯಲ್ಲಿ ಇನ್ನೂ ನಮ್ಗೆ ಊಟ ಬರೋದು ಅವರ ತಂದೆ ಮನೆಯಿಂದ ನಮ್ಗೆ ಊಟ ಕಳಿಸೋರು ಆ ಒಂದು ಈ ಸಿನಿಮಾ ರಂಗದಲ್ಲಿ ಎಲ್ರಿಗೂ ರಾಜ್ಕುಮಾರ್ ಒಂದು ಮಾತು ಹೇಳೋರು ಹೊಟ್ಟೆ ಪಾಡು ನೋಡಿ ಹೊಟ್ಟೆ ಪಾಡು ನೋಡಿ ಅಂತ ಅವರು ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡೋರು ಅದು ಅವರು ವಿಶೇಷವಾಗಿತ್ತು ಬಹುಶಃ ದೊಡ್ಡ ಮನೆಯಲ್ಲಿ ಆ ಒಂದು ವಿಚಾರವನ್ನು ನಡೆಸ್ಕೊಂಡು ಹೋಗಬೇಕು ಅನ್ನೋ ನನ್ನಾಸೆ ಇವತ್ತು ನಮ್ಮ ಸೌಭಾಗ್ಯ ದೇವಸ್ಥಾನದಲ್ಲಿ ಇದೊಂದು ರೀತಿಯಾಗಿ ವಿಭಿನ್ನವಾಗಿ ಈ ಏನೋ ಒಂದು ಕ್ಲಾಪ್ ಆಯಿತು ಕ್ಲಾಪ್ ಆಯಿತು ಬಹುಶಃ ಇವತ್ತು ಬರ್ತಾಯಿದೆ ಅನೇಕ ಸಿನಿಮಾಗಳಲ್ಲಿ ಟೈಟ್ಲ್ಗಳು ಕೇಳಿದ ತಕ್ಷಣ ಗಾಬರಿ ಆಗಿಬಿಡ್ತೀವಿ ನಾವು ಎಷ್ಟೋ ಸಲ ಮೀಟಿಂಗಲ್ಲಿ ಮಾತಾಡಿದಾಗ ಈ ಟೈಟ್ಲ್ ಯಾಕೊಡ್ತಾಯಿದ್ದೀರಾ ಆಟ ಬೇರೆ ಟೈಟ್ಲೇ ಸಿಗ್ಲಿಲ್ವ ಅಂತ ತಮಿಳ್ನಾಡು ಸರ್ಕಾರ ತಮಿಳಿನಲ್ಲಿ ಟೈಟ್ಲಿಟ್ರೆ ಆ ಸಿನಿಮಾಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾರೆ ಬಹುಶಃ ಈಗ ನನ್ನ ನಾನು ಕೇಳ್ಕೊತಾ ಇದ್ದೀನಿ ಕೊರತೆಯೇ ಇಲ್ಲ ದೊಡ್ಡ ಮನೆ ಸೋಸೆನ ತಕ್ಷಣ ಇಪ್ಪತ್ತೈದು ಲಕ್ಷ ರೂಪಾಯಿ ತೆಗೆದಿಟ್ಬಿಡ್ಬೇಕವರು ತೆಗೆದಿಟ್ಬಿಡ್ಬೇಕಾ ಯಾಕೆಂದರೆ ಅಂಥ ಒಂದು ಟೈಟ್ಲು ಇದು ನಾವು ಇದನ್ನು ರಾಜ್ಕುಮಾರ್ಗೆ ಏನು ಗೌರವನ್ನ ಸೂಚಿಸ್ತೀವಿ ಆ ಗೌರವನ್ನ ನಾವು ಪಡ್ಕೋತಾ ಇದ್ವಿ ಬಹುಶಃ ನನಗೆ ಈಗ ಸೂರ್ಯವಂಶ ಅಂತ ಒಂದು ಸೀರಿಯಲ್ ಮಾಡ್ತಾಯಿದ್ದೀನಿ ಅದರಲ್ಲಿ ಆ ಸೂರ್ಯವಂಶದ ಮುಖ್ಯಸ್ಥನ ಪಾತ್ರ ಅದ ನಂತರ ಸೀರಿಯಲ್ ದಾಟಿ ಇವ್ರ ಸಿನಿಮಾಗೆ ಬಂದುಬಿಟ್ಟಿದ್ದೀನಿ ಸಿನಿಮಾದಲ್ಲಿ ದೊಡ್ಡ ಮನೆಯ ಯಜಮಾನರ ಪಾತ್ರ ಕೊಟ್ಟಿರೋದಕ್ಕೆ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ ನಾವೆಲ್ಲ ಹೆಚ್ಚಿಗೆ ಮಾತಾಡೋಕ್ಕಿನ್ನ ಸಿನಿಮಾದಲ್ಲಿ ಕೆಲಸ ಮಾಡಿ ಈ ಸಿನಿಮಾವನ್ನು ಒಂದು ಉತ್ತಮವಾದ ಕನ್ನಡದ ಸದಪ್ರೀತಿಯ ಚಿತ್ರ ಅಂತ ಈಗಾಗಲೇ ಕಾಸರವಳ್ಳಿಯವರು ಹೇಳಿದ್ನ ಸಾಬೀತುಪಡಿಸೋಣ ಅಂತ ಹೇಳ್ತಾ ಬನ್ನಿ ನಿಮ್ಮ ಆಶೀರ್ವಾದ ನಮಗಿರಬೇಕು ಫೋರ್ತ್ ಎಸ್ಟೇಟ್ ಅಂತ ನಾವು ಏನು ಕರಿತೀವಿ ನಿಮ್ಮ ಮೂಲಕ ಇದು ಪ್ರಚಾರ ಆಗುತ್ತೆ ಇದನ್ನು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿ ನಮ್ಮನ್ನು ಗೆಲ್ಲಿಸಬೇಕು ಅಂತ ತಮ್ಮೆಲ್ಲರದು ಸವಿನಯವನ್ನು ಪ್ರಾರ್ಥನೆ ಮಾಡ್ತೀನಿ ಹಾಗೆ ನನ್ನ ಜೊತೆಗೆ ಇವತ್ತು ನನ್ನ ಸಹಪಾಠಿ ನ್ಯಾಷನಲ್ ಕಾಲೇಜಿನ ಮಿತ್ರ ನನ್ನ ಜೊತೆಗೆ ಬಂದಿದ್ದಾರೆ ಧೀರೇಂದ್ರ ಅಂತ ಅವರು ಬ ದೊಡ್ಡ ಅಂದರೆ ರೈಟರು ಬಹಳ ಒಳ್ಳೆ ರೈಟ್ರು ಅವರು ಕೂಡ ಬಂದಾಗ ನನಗನ್ನಿಸ್ತು ಜೊತೆಗೆ ಒಂದು ಪ್ರಯಾಣ ಬಹಳ ಮುಖ್ಯ ಇಂತಹ ಒಂದು ಸಿನಿಮಾ ಮಾಡಬೇಕಾದಾಗ ಸ್ನೇಹಿತನ ಜೊತೆ ಇದ್ದರೆ ಒಂದು ಶಕ್ತಿ ಬರುತ್ತೆ ನಮಗೆ ಈ ವಯಸ್ಸಲ್ಲ ಅದು ಬಹಳ ಮುಖ್ಯ ಅಂತ ಹೇಳಿದಾಗ ನನಗೆ ಸಿಕ್ಕಂಥ ಅವರಿಗೆ ಧನ್ಯವಾದ ಹೇಳ್ತಾ ಆಸ್ಕರ್ ಕೃಷ್ಣ ಅವ್ರ ಕಥೆ ಹೇಳ್ತಾ ಇದ್ದಾಗ ನನಗೆ ಒಂಥರ ಭಾಳ ಸಂತೋಷವಾಯಿತು ಯಾಕೆಂತಂದರೆ ಪ್ರಾಯಶಃ ನಾವು ಈ ಐವತ್ತು ಅರವತ್ತು ಎಪ್ಪತ್ತರ ದಶಕದಲ್ಲಿ ನೋಡ್ತಾ ಅಂತಲ್ಲ ಆ ತರಹದ ಒಂದು ಕುಟುಂಬ ಸಮೇತ ನೋಡ್ಬೋದಂತ ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ ಹೆಣೀತಿರುವಂಥ ಒಂದು ಕಥೆ ಇದು ಅಂತ ಇತ್ತೀಚಿನ ವರ್ಷಗಳಲ್ಲಿ ಪ್ರಾಯಶ ತಂತ್ರದ ಮೇಲುಗಾರಿಕೆ ಇದ್ದಾಗ ಕತೆ ಸೊರಗ್ತಾ ಇತ್ತು ಅಂತ ನನಗನ್ಸದ್ದು ಹಾಗೇ ಮಾರುಕಟ್ಟೆಯ ಉದ್ದೇಶದಿಂದಾಗಿ ಹಿಂಸೆ ಮತ್ತು ಕ್ರೌರ್ಯ ಮತ್ತು ವಿಜೃಂಭಿಸ್ತಾ ಇದ್ದಂಥ ಕಾಲದಲ್ಲಿ ಇಂಥ ಒಂದು ಸುಂದರವಾದಂತಹ ಫ್ಯಾಮಿಲಿ ಓರಿಯೆಂಟೆಡ್ ಕತೆ ಕೇವಲ ಫ್ಯಾಮಿಲಿ ಓರಿಯೆಂಟೆಡ್ ಅಲ್ಲ ಅದೇನಾಗುತ್ತೆ ಅಂತಂದ್ರೆ ಆ ಮೂಲಕ ನಾವು ಮನುಷ್ಯ ಸಂಬಂಧಗಳನ್ನು ಸಮಾಜದ ಇತಿಮಿತಿಗಳನ್ನು ಮತ್ತು ಮನುಷ್ಯ ಮತ್ತು ಸಮಾಜಕ್ಕಿರುವಂಥ ಸಂಬಂಧ ಏನು ಅದು ಯಾವ ರೀತಿಯಲ್ಲಿ ಪುನರ್ ಆವಿಷ್ಕಾರಗೊಳ್ಬೇಕಾಗಿದೆ ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ ಅದು ಭಾಳ ಸಂತೋಷ ಅಂತ ಅನ್ನಿಸ್ತು ಈ ಕಥೆ ಕೇಳ್ತಾ ಇದ್ದ ಹಾಗೆ ನನಗೆ ಹೊಡೆದಿದ್ದೇನು ಅಂತಂದರೆ ಬಹುಶಃ ಒಂದು ರೀತಿಯಲ್ಲಿ ಎಪ್ಪತ್ತು ಎಂಬತ್ತರ ದಶಕದಲ್ಲಿದ್ದಂಥ ಪುಟ್ಟಣ್ಣ ಸಿದ್ಧಲಿಂಗಯ್ಯ ದೊರೆಬಗವಾನ್ ಅವರ ಆ ಇದೇನಿದೆ ಅದಕ್ಕೆ ವಂದನೆಗಳನ್ನು ಹೇಳ್ತಾ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಯಾವ ಮೌಲ್ಯಗಳನ್ನು ಎತ್ತಿಡಿದ್ರು ಆ ಮೌಲ್ಯಗಳನ್ನು ಪುನರ್ ಪ್ರತಿಷ್ಠಾಪಿಸ್ತಾ ಮಾಡ್ತಾ ಇದ್ದಾರೆ ಅದಕ್ಕಾಗಿ ಅವರನ್ನು ಮೊದಲನೇದಾಗಿ ವಂದಿಸ್ತೇನೆ ಪ್ರ ಶುಭ ಹಾರೈಸ್ತೇನೆ ಆಸ್ಕರ್ ಕೃಷ್ಣ ಅವರ ಈ ಪ್ರಯತ್ನ ಇವತ್ತಿನ ಸಂದರ್ಭದಲ್ಲಿ ವಿಶೇಷವಾದದ್ದು ಯಾಕೆಂತಂದ್ರೆ ಇವತ್ತು ಕನ್ನಡದಲ್ಲಿ ಹೊಸ ರೀತಿಯ ಕಥೆಗಳನ್ನು ನಾವು ನೋಡ್ತಾ ಇದ್ದೀವಿ ಅದರ ಪ್ರಯತ್ನಗಳು ಹೊರಗೆ ಬರ್ತಾ ಇಲ್ಲ ಅಷ್ಟೇ ತುಂಬ ಜನಕ್ಕೆ ಹೊಸತೇನೋ ಹೇಳಬೇಕಾಗಿದೆ ಈ ಚರ್ವಿತ ಚರ್ವಣವನ್ನು ಬಿಟ್ಟು ನಾವು ಪುನಃ ಹಿನ್ನೋಟದಲ್ಲಿ ನಮ್ಮ ಇರುವಿಕೆಯನ್ನು ಅರ್ಥ ಮಾಡ್ಕೋಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ ಆ ಕಾರಣಕ್ಕಾಗಿ ಇದು ಭಾಳ ಮುಖ್ಯ ಅಂತ ಅದಕ್ಕಾಗಿ ಆಸ್ಕರ್ ಕೃಷ್ಣ ಅವರನ್ನು ಅಭಿನಂದಿಸ್ತೇನೆ ಬಣಕಾರವ್ರು ಹೇಳಿದಾಗೆ ದೊಡ್ಡ ಮನೆ ಸೊಸೆ ಅಂತ ನನಗೂ ಒಂದು ಸಲ ಅನುಮಾನ ಆಯಿತು ಯಾಕೆ ಈ ಕಥೆ ಅಂತ ಯಾಕೆ ಟೈಟ್ಲು ಅಂತ ಯಾಕೆ ದೊಡ್ಡ ಮನೆ ದೊಡ್ಡ ಮನೆ ಹುಡುಗ ಬಂದಿತ್ತು ದೊಡ್ಡ ಮನೆ ಸೊಸೆ ಏನು ಅಂತ ಹೇಳಿ ಅದು ನಮಗೆಲ್ಲ ಗೊತ್ತಿರೋ ಹಾಗೆ ದೊಡ್ಡ ಮನೆ ಒಂದು ಮೌಲ್ಯವನ್ನು ಪ್ರತಿನಿಧಿಸುತ್ತೆ ಇಟ್ ಅಫೋರ್ಡ್ಸ್ ಏನೋ ಸಮ್ ಕೈಂಡ್ ಆಫ್ ಏನೋ ವ್ಯಾಲ್ಯೂ ಟ್ರೆಡಿಷನಲ್ ವ್ಯಾಲ್ಯೂ ಹಾಗಾಗಿ ಅದು ಭಾಳ ಮುಖ್ಯ ಅಂತ ಅನ್ನಿಸ್ತು ಈ ಇವರು ಬೇರೆ ಹೊಸದಾಗಿ ಮಾನ್ಯ ಸಿನಿ ಕ್ರಿಯೇಷನ್ ಅಂತ ಸಂಸ್ಥೆಯನ್ನು ಶುರು ಮಾಡಿದ್ದಾರೆ ಅಂತಲ್ಲ ಈ ದೊಡ್ಡ ಮನೆ ಸೊಸೆ ಈ ಸೊಸೆ ಆ ಮನೆಗೆ ಕಾಲಿಟ್ಟು ಅದನ್ನು ಬಂಗಾರ ಮಾಡಲಿ ಈ ಚಿತ್ರ ಸಂಸ್ಥೆಯನ್ನು ದೊಡ್ಡ ಮನೆಯ ರೀತಿಯಲ್ಲಿ ದೊಡ್ಡ ಚಿತ್ರ ಹೇಳಿ ಅದೇ ದೊಡ್ಡ ಮನೆ ಸೊಸೆ ಚಿತ್ರತಂಡದ ಎಲ್ಲರನ್ನೂ ನಿರ್ಮಾಪಕರಾದಿಯಾಗಿ ಇಲ್ಲಿ ನಮಗೆ ಕಾಫಿ ಟೀ ಕೊಟ್ಟಂಥವ್ರು ಯಾರಿದ್ದಾರೆ ಎಲ್ರಿಗೂ ನಮಸ್ಕರಿಸ್ತಾ ದೇವಸ್ಥಾನದ ಸನ್ನಿಧಿನಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕನ್ನಡ ಭಾಷೆಯನ್ನು ರಾಷ್ಟ್ರದಾದ್ಯಂತ ತಗೊಂಡು ಹೋಗಿ ಅಲ್ಲಿ ನಮ್ಮ ಬಾವುಟವನ್ನು ಹಾರಿಸಿ ನಮ್ಮ ಕೀರ್ತಿ ಪತಾಕೆಯನ್ನು ಮೆರೆದಂತಹ ನಮ್ಮ ಗಿರೀಶ್ ಕಾಸನವಳ್ಳಿಯವರ ಆಶೀರ್ವಾದದೊಂದಿಗೆ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಸೊ ಯಾವುದೇ ವಿಘ್ನಗಳು ಒಂದು ದೇವಸ್ಥಾನ ಇನ್ನೊಂದು ಚಿತ್ರರಂಗದ ದೇವರು ನಮ್ಮ ಗಿರೀಶ್ ಕಾಸನಹಳ್ಳಿಯವರು ಅವರ ಒಂದು ಆಶೀರ್ವಾದ ಎರಡೂ ಸೇರಿಕೊಂಡಿರೋದ್ರಿಂದ ಯಾವುದೇ ರೀತಿಯ ವಿಘ್ನಗಳು ಈ ಚಿತ್ರಕ್ಕೆ ಬರಲ್ಲ ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆಸ್ಕರ್ ಕೃಷ್ಣ ಅವರು ಅವ್ರು ಮಾತಾಡಾದ್ಮೇಲೆ ಆ್ಯಕ್ಚುಲಿ ನಾವು ಯಾರು ಮಾತಾಡೋ ಅವಶ್ಯಕತೆ ಇರೋಲ್ಲ ಯಾಕೆ ಅಂದರೆ ಇಂದ ಝೆಡ್ ಅವ್ರಿಗೂ ನೀಟಾಗಿ ಪ್ರೆಸೆಂಟೇಷನ್ ಕೊಟ್ಬಿಟ್ರು ಇನ್ನೇನಿರ್ತದೆ ನಮ್ಮದು ಆಲ್ ದಿ ಬೆಸ್ಟ್ ಅನ್ನೋದು ಒಂದು ಬಿಟ್ಟು ಬೇರೆ ಏನೂ ಇರಲ್ಲ ಆದರೆ ಸ್ವಲ್ಪ ಹೇಳಬೇಕಾದ ಧರ್ಮ ಹೇಳ್ತಾ ಇದ್ದೀವಿ ನಾನು ಆಸ್ಕರ್ ಅವ್ರು ದೊಡ್ಡ ಮನೆ ಸೊಸೆ ಅಂದಾಗ ಫಸ್ಟ್ ಕೇಳಿದ್ದು ಯಾಕೆ ಕೃಷ್ಣ ಸುಮ್ಮನೆ ಸುಮ್ಮನೆ ಯಾಕೆ ಕಾಂಟ್ರವರ್ಸಿಗಳಿಗೆಲ್ಲ ಯಾಕೆ ತಗೊಳ್ಕೊಳ್ಳೋಕ್ಕೆ ಹೋಗ್ತೀರಾ ಅಂದೆ ಏನು ಸರ್ ಕಾಂಟ್ರವರ್ಸಿ ಅಲ್ಲಲ್ಲ ದೊಡ್ಡ ಮನೆ ಸೊಸೆ ಅಂತ ಇಟ್ಟು ಸುಮ್ಮನೆ ಆಮೇಲೆ ಏನಾದರು ಇದು ಅಂದರೆ ಏ ಅದಕ್ಕೂ ಇದಕ್ಕೂ ಯಾವುದೇ ರೀತಿ ಅಂತ ಸಂಬಂಧ ಇಲ್ಲ ನಾನು ಅದನ್ನು ಮುಚ್ಚಳಿಕೆನೋ ಬೇಕಾದ್ರೆ ಬರೆದು ಕೊಟ್ಟು ಬಿಡ್ತೀನಿ ಸಿಕ್ಕಿದೆ ಏನು ತೊಂದರೆ ಇಲ್ಲ ಆದರೆ ಮುಂದೆ ಏನೋ ಆ ಥರದ್ದು ಏನೋ ನಮ್ಮ ಮೈಂಡಲ್ಲಿ ಇದ್ದರೆ ಅಂದೆ ಇದ್ದರೆ ಅಲ್ಲ ಏನೂ ಇಲ್ಲ ಅಂದರು ಹಂಗಾರು ಬಿಡ್ರಿ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಿಬಿಡ್ರಿ ಅಂದೆ ಇನ್ನು ನಮ್ಮ ಸುನಿಲ್ ನಮ್ಮ ನಾನು ಅವ್ರನ್ನ ಸುಮಾರು ಒಂದು ಎಂಟು ಹತ್ತು ವರ್ಷಗಳಿಂದ ಭಾಳ ಸೂಕ್ಷ್ಮತೆಯಾಗಿ ಅಬ್ಸರ್ವ್ ಮಾಡ್ತಾಯಿದ್ದೀನಿ ಅವರು ಅವರು ಇರುವಿಕೆಯೇ ಗೊತ್ತಾಗಲ್ಲ ಇಲ್ಲೆಲ್ಲ ನೋಡಿರಿ ಡೈರೆಕ್ಟ್ರುಗಳು ಟೈಮ್ ಕೇಳ್ತಾರೆ ಸ್ವಲ್ಪ ಇದನ್ನು ಮಾಡಿಕೊಡಿ ಏನೋ ಬೇಗ ಮುಗಿಸಿ ಬೇಗ ಮುಗಿಸಿ ಇಲ್ಲ ಇಲ್ಲ ಆರಾಮಾಗಿ ಮಾಡಿರಿ ಅಂತ ಹೇಳೋ ನಿರ್ಮಾಪಕರುಗಳು ಬಹಳ ಧರಣಿಕೆ ಎಷ್ಟು ಜನ ಮಾತ್ರ ಇರೋದು ಆರಾಮಾಗಿ ಮಾಡಿ ಟೆನ್ಷನ್ ತಗೊಬೇಡಿ ನಿಧಾನಕ್ಕೆ ಮಾಡಿ ಅಂತ ಸೊ ಈ ಥರದ ಒಂದು ವ್ಯವಸ್ಥೆ ಆಮೇಲೆ ನಮ್ಮ ಸುಂದ್ರಣ್ಣ ಅವರು ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಕೂಡ ಎಲ್ಲ ಅದನ್ನು ನಿಭಾಯಿಸ್ಕೊಂಡು ಅಂದರೆ ನಟನೆ ಜೊತೆಯಲ್ಲಿ ಅವ್ರ ಕುಟುಂಬನೇ ನಟನೆಗೆ ಪ್ಲೆಡ್ಜ್ ಆಗ್ಬಿಟ್ಟಿದೆ ಅಂದರೆ ಸಿನಿಮಾಗೋಸ್ಕರ ಪ್ಲೆಡ್ಜ್ ಆಗಿದೆ ಅವರು ಮನೆಯವರಿಂದ ಹಿಡ್ದು ಮಕ್ಕಳಿಂದ ಹಿಡ್ದು ಸ್ವ ಹಳಿಯಿಂದ ಹಿಡ್ದು ಎಲ್ಲರೂ ಕೂಡ ಸೊ ಹೀಗಾಗಿ ಅವರ ಮಾರ್ಗದರ್ಶನ ಅವರ ಒಂದು ಇರುವಿಕೆ ನಿಮ್ಮ ಚಿತ್ರರಂಗಕ್ಕೆ ಮತ್ತು ನಿಮ್ಮ ಚಿತ್ರರಂಗಕ್ಕೆ ಚಿತ್ರಕ್ಕೆ ಒಂದು ಭೂಷಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು ನಾನು ಸಚಿನ್ ಬಗ್ಗೆ ಅವ್ರ ತಂದೆ ನನಗೆ ಭಾರಿ ಆತ್ಮೀಯರು ರಾಮ್ಪುರು ಐತಂಥೇಳಿ ಭಾಳ ದೊಡ್ಡ ಐದು ನಿಮಿಷವೂ ಕೂಡ ಸುಮ್ಮನೆ ಟೈಮ್ನ ವೇಸ್ಟ್ ಮಾಡ್ತಿದ್ದಂಥ ವ್ಯಕ್ತಿ ಅಲ್ಲ ಆಮೇಲೆ ಒಂದು ದಿವಸ ಅವ್ರನ್ನ ನಾನು ಅವ್ರಿಗೆ ಪರಿಚಯ ಮಾಡಿಕೊಟ್ಟೆ ನೀವು ಕ್ಯಾಮ್ರಾ ಲೇಟೆಸ್ಟ್ ಕ್ಯಾಮ್ರಾ ಬೇಕು ಅಂದರೆ ಚೆನ್ನೈಗೆ ಹೋಗ್ಬೇಕು ಹೈದ್ರಾಬಾದ್ಗೆ ಹೋಗ್ಬೇಕು ಬಾಂಬೆಯಿಂದ ತರಿಸ್ಬೇಕು ಅಂತೆಲ್ಲ ಹೇಳ್ತೀರಿ ಇಲ್ಲಿ ಕರ್ನಾಟಕದಲ್ಲೇ ಇಂಥದ್ದೊಂದು ಕ್ಯಾಮ್ರಾ ಬಂದಿದೆ ಅಂದೆ ಲೋ ಏನು ಹಿಂಗೆ ನೀನು ಅಂದರು ಓಂ ಕಣ್ಣ ಬಂದೈತೆ ಅಂದೆ ಯಾರೋ ಅವನು ಪುಣ್ಯಾತ್ಮ ಕರೆಸೋನ್ನ ಅಂದರು ಸರಿ ಅಂತ ಇವ್ರ ಫಾದರ್ನ ರವಿಚಂದ್ರನ ಹತ್ರ ಕಳಿಸಿದ್ದೆ ಅವತ್ತಿಂದು ಎಸ್ ಎಕ್ಸ್ ಅಲೆಕ್ಸಾ ಅಲ್ಲ ಲೇಟೆಸ್ಟ್ ಕ್ಯಾಮ್ರಾ ಅದನ್ನು ಈ ಬಾಡಿಗೆಗೆ ತಗೊಳ್ಳೋರು ಯಾರೂ ಇಲ್ಲಿರಲಿಲ್ಲ ಯಾಕಂದರೆ ನಲವತ್ತೊಂಬತ್ತು ಸಾವಿರ ರೂಪಾಯಿ ಬಾಡಿಗೆ ಅಂತಿದ್ದಿಂಗೆನೇನೆ ಎಲ್ಲ ಸೈಲೆಂಟ್ ಆಗ್ಬಿಡೋರು ನಮ್ಮ ಪ್ರೊಡ್ಯೂಸರ್ಸ್ಗಳು ಎಲ್ಲೋ ಕೆಲವು ದೊಡ್ಡ ದೊಡ್ಡ ನಟರ ಚಿತ್ರಗಳಿಗೆ ಅಂಥವು ಬಳಕೆ ಆಗ್ತಿತ್ತು ಸೊ ಆ ಥರದ ಒಂದು ಕುಟುಂಬದಿಂದ ಟೈಮನ್ನು ಹಾಳು ಮಾಡ್ಕೊಳ್ಳ್ದೇನೇನೆ ಈಗ ನಮ್ಮ ಕೃಷ್ಣ ಹೇಳ್ಬಿಟ್ರೆ ಆಲ್ರೆಡಿ ಸಣ್ಣ ಹುಡುಗ ಅದನ್ನು ಕೂಡ ಭಾಳ ಬುದ್ಧಿವಂತಿಕೆಯಿಂದ ಜೀವನ ಮಾಡ್ತಾರೆ ಅಂತ ಸೊ ಆ ಥರದ್ದು ಅಂದರೆ ಎಲ್ಲವನ್ನೂ ನಿಭಾಯಿಸ್ಕೊಂಡು ಕಡೆ ಮನೆಯಲ್ಲಿ ಕ್ಯಾಮ್ರಾ ಇರ್ಬೋದು ಆತನ ನಟನೆ ಇರ್ಬೋದು ನಿರ್ಮಾಣ ಇರ್ಬೋದು ಸ್ಟುಡಿಯೋ ಇರ್ಬೋದು ಆ ಎಕ್ವಿಪ್ಮೆಂಟ್ಗಳ್ ಇಟ್ಕೊಂಡು ಹ್ಯಾಂಡ್ಲ್ ಮಾಡೋ ಅಂಥದ್ದು ಇರ್ಬೋದು ಯಾರ ಜೊತೆಯಲ್ಲೂ ಇವತ್ತಿನವರೆಗು ಒಂದು ಒಂದೇ ಒಂದು ಸಣ್ಣ ಇದು ನಮಗೆ ಇದನ್ನು ಕೇಳಿ ಬರಲಿಲ್ಲ ನಮಗೆ ಅಂದರೆ ಅಷ್ಟು ಬೆಣ್ಣೆಯಿಂದ ಕೂದಲು ತೆಗೆದಂಗೆ ವ್ಯವಹಾರಗಳನ್ನ ಮಾಡ್ಕೊಂಡು ಹೋಗ್ತೀರಿ ಪ್ರಾಯಶಃ ಈ ಚಿತ್ರಕ್ಕೂ ಕ್ಯಾಮ್ರಾಗಳು ನಿಮ್ಮದೇ ಅಂತ ಕಾಣುತ್ತೆ ಅಲ್ವಾ ವೆರಿ ಗುಡ್ ವೆರಿ ಗುಡ್ ಅವರು ಕ್ಯಾಮ್ರಾಮನ್ನು ಕಮ್ಮ ಆರ್ಟಿಸ್ಟು ಕಮ್ಮ ಪ್ರೊಡ್ಯೂಸರು ಡೈರೆಕ್ಟ್ರು ಎಲ್ಲವನ್ನೂ ಮಾಡಿಬಿಟ್ಟಾರೆ ನಾನು ಕ್ಯಾಮ್ರಾ ವರ್ಕು ಮಾಡ್ಕೊಂಡು ಆ್ಯಕ್ಟಿಂಗ್ ಹೆಂಗು ಮಾಡಿದೆ ಅಂದೆ ಇಲ್ಲ ಜೊತೆಲಿ ಒಪ್ಪನ್ ಬಿಟ್ಕೊಂಡು ಹ್ಯಾಂಡಲ್ ಮಾಡ್ಕೊಂಡಿದ್ದೆ ಅಂದರು ಆಗಲಿ ಬಿಡ್ರಿ ಅಂದೆ ಸೊ ಹೀಗಾಗಿ ಎಲ್ಲ ಒಂದು ಲವಲವಿಕೆ ಇರತಕ್ಕಂಥ ತಂಡ ಹಾಗೆ ನೆನೆ ಓಪನ್ ಹಾರ್ಟೆಡ್ ಇವರು ಏನು ಅಷ್ಟು ಜನ ಸೊ ಈ ಥರದ ಒಂದು ತಂಡಗಳು ಸೇರ್ಕೊಳ್ಳೋದು ತುಂಬ ಅಪರೂಪ ಚಿತ್ರ ನಿರ್ದೇಶಕ ಈ ಚಿತ್ರದ ದೊಡ್ಡ ಮನೆ ಸೊಸೆ ಚಿತ್ರದ ನಿರ್ದೇಶಕ ಇದು ನನ್ನ ಏಳನೇ ಚಿತ್ರ ನಿರ್ದೇಶಕನಾಗಿ ನಾನು ನಿರ್ಮಾಪಕನಾಗಿ ನಟನಾಗಿ ಕೂಡ ಈ ಚಿತ್ರರಂಗದಲ್ಲಿ ತೊಡಗಿಸ್ಕೊಂಡಿದ್ದೀನಿ ಆದರೆ ನನ್ನ ಪ್ರಧಾನ ವೃತ್ತಿ ಪ್ರವೃತ್ತಿ ನಿರ್ದೇಶನ ಅದೊಂದು ಪ್ಯಾಶನ್ ಅದೇ ನನ್ನನ್ನು ಚಿತ್ರರಂಗಕ್ಕೆ ಕರ್ಕೊಂಡು ಬಂದಿದ್ದು ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಚಿತ್ರರಂಗದಲ್ಲಿ ಸಕ್ರಿಯನಾಗಿದ್ದೇನೆ ಈ ಏಳನೇ ಚಿತ್ರ ಶುರು ಮಾಡುವ ಹೊತ್ತಿಗೆ ಹಲವಾರು ಅನುಭವಗಳು ನೋಡಿಕೊಂಡು ಟ್ರಾವೆಲ್ ಮಾಡಿಕೊಂಡು ನಿಮ್ಮ ಜೊತೆ ಬಂದಿದ್ದೀನಿ ಎಲ್ರಿಗೂ ಗೊತ್ತಿದೆ ಎಲ್ಲ ಬಂಧುಗಳಿಗೆ ಮಾಧ್ಯಮ ಬಂಧುಗಳಿಗೆ ನಮ್ಮ ಜರ್ನಿ ಹಾಗೆ ಇವತ್ತು ಒಂದು ವಿಶೇಷ ದಿನ ಜೊತೆಗೆ ಯಾಕೆ ಅಂತ ಹೇಳಿದ್ರೆ ನಮ್ಮ ಮಾನ್ಯ ಗಣ್ಯರು ಸರ್ ಎಲ್ಲರೂ ಇದ್ದಾರೆ ಅವರು ಯಾರನ್ನು ನಾವು ಪರಿಚಯ ಮಾಡಿಕೊಡೋಂಗಿಲ್ಲ ಆಯಿತಾ ಹಾಗಾಗಿ ಎಲ್ಲರೂ ಗೊತ್ತಿರುವಂಥರು ಈ ಸರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಈ ದೊಡ್ಡ ಮನೆ ಸೊಸೆಯ ಮುಹೂರ್ತ ಕಾರ್ಯಕ್ರಮಕ್ಕೆ ನೀವೇ ಬಂದು ಕ್ಲಾಪ್ ಮಾಡಿ ಕೊಡಬೇಕು ಅಂತ ನಾನು ಗಿರೀಶ್ ಕಾಸರವಳ್ಳಿ ಸರ್ನ ಫೋನು ಕೇಳಿಕೊಂಡು ಹೋಗಿ ಅವ್ರ ಮನೆಗೆ ಹೋಗಿ ಕಾಸರವಳ್ಳಿ ಸರ್ ಬಗ್ಗೆ ಮನೇಲಿ ಅವ್ರ ಬರ್ತ್ಡೇ ಆಯಿತು ಅವ್ರ ಬಗ್ಗೆ ಒಂದೆಲ್ಲ ಆರ್ಟಿಕಲ್ ಎಲ್ಲ ಬರೆದು ನಾನು ಕೂಡ ಹಾಕಿದ್ದೆ ಯಾಕೆಂದರೆ ಐ ಆಮ್ ಅ ಫ್ಯಾನ್ ಆಫ್ ಹಿಮ್ ನಾನು ಅವರ ಮೊದಲನೇ ಚಿತ್ರ ಘಟ ಅವರು ಇಲ್ಲಿಂದ ತನಕ ಯಾವ್ಯಾವುದು ಮಾಡಿದ್ರು ಎಲ್ಲವನ್ನು ನೋಡ್ಕೊಂಡು ಬಂದನು ಹಾಗಾಗಿ ನಾನು ನನಗೆ ಇನ್ಫ್ಲೂಯೆನ್ಸ್ ಮಾಡಿದ್ದು ಅಕಿರಾ ಕುರಾಸ ಅವರ ಸಿನಿಮಾಗಳು ಸತ್ಯ ರಾಯ್ ಅವರ ಸಿನಿಮಾಗಳು ಈ ಕರ್ನಾಟ ಕನ್ನಡದ ಮಟ್ಟಿಗೆ ಸರ್ ಸಿನಿಮಾಗಳನ್ನು ತುಂಬ ಪ್ರಭಾವ ಉಂಟು ಮಾಡೋದು ನನ್ನ ಮೇಲೆ ಹಾಗಾಗಿ ಸಿನಿಮಾ ಒಂದು ಮನೋರಂಜನೆಯ ಮಾಧ್ಯಮ ಅಲ್ಲ ಇದು ಬೇರೆ ಬೇರೆ ವಿಷಯಗಳು ಕೂಡ ಇದರಲ್ಲಿ ಇದ್ದಾವೆ ಒಂದು ಸಂದೇಶ ಕೊಡೋ ಚಿಂತನೆಗೆ ಹಚ್ಚೋದು ಈಗ ಇದು ರೀತಿ ಎಲ್ಲದರಕ್ಕೂ ಇಲ್ಲಿ ಅವಕಾಶಗಳಿದ್ದಾವೆ ಹಾಗಾಗಿ ನನಗಿದು ಪಕ್ಕಾ ಸೂಟ್ ಆಗುವಂಥ ಇಂಡಸ್ಟ್ರಿ ನನಗೆ ಅಂದ್ಬಿಟ್ಟು ನಾನು ಈ ಇಂಡಸ್ಟ್ರಿಗೆ ಬಂದಿದ್ದು ಈ ರೇಸ್ ಈ ಸರ್ ಸಿನಿಮಾಗಳನ್ನು ನೋಡೇನೆ ಹಾಗಾಗಿ ನನ್ನ ಪ್ರಚೋದನೆಗೆ ಈ ಸರ್ ಸಿನಿಮಾಗಳು ಕಾರಣ ಗಿರೀಶ್ ಕಾಸರವಳಿ ಗಿರೀಶ್ ಕಾಸರೋಳಿ ಸಿನಿಮಾಗಳು ಸರ್ಗೆ ಇವತ್ತು ಪದ್ಮಶ್ರೀ ಬಂದಿದೆ ಹಾಗೂ ಅತಿ ಹೆಚ್ಚಿನ ರಾಷ್ಟ್ರ ಪ್ರಶಸ್ತಿ ತಂದು ಗಿರೀಶ್ ಕಾಸರವಳಿ ಸರ್ಗೆ ಎಲ್ಲರ ಕಡೆ ದಯವಿಟ್ಟು ಒಂದು ಚಪ್ಪಾಳೆಯನ್ನು ಕೊಡಿ ಕೊಡಬೇಕಂತ ಕೇಳ್ಕೊತೀನಿ ಇವತ್ತು ಕಾರ್ಯ ನಮ್ಮ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ಈ ಒಂದು ಸಿನಿಮಾದ ಮೊದಲನೇ ಶಾಟ್ಗೆ ನಮ್ಮ ದೊಡ್ಡ ಮನೆ ಸೊಸೆ ಈ ಚಿತ್ರದ ಮೊದಲನೇ ಶಾಟ್ ಗೆ ಕ್ಲಾಪ್ ಮಾಡಿ ನಮಗೆ ಶುಭ ಹಾರೈಸಿದ್ದಾರೆ ನಮ್ಮ ಚಿತ್ರತಂಡದ ಪರವಾಗಿ ನಿಮ್ಮೆಲ್ಲರೂ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹಾಗೂ ಇಲ್ಲಿ ಒಂದು ವೇದಿಕೆಗೆ ಸ್ವಾಗತ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಇನ್ನೊಂದು ಭೂಷಣ ಇನ್ನೊಬ್ರು ಭೂಷಣ ಆಗಿರೋ ಅವರು ಅವ್ರಿಗೆ ಹಿಂಗ್ ಫ್ರೇಮ್ ಇಟ್ರೆ ಹತ್ತು ಜನ ಇದ್ರೆ ಅವ್ರೊಬ್ಬರೇ ಹೈಲೈಟ್ ಕಾಣ್ತಾರೆ ನಮ್ಮ ಉಮೇಶ್ ಬಂಡ್ಕರ್ ಸರ್ ನೂರು ಜನ ಇದ್ರು ಕೂಡ ಈ ಫ್ರೇಮ್ ಇಟ್ಟರೆ ಅವರು ಹೈಲೈಟ್ ಆಗೋಯ್ತಾರೆ ಅವ್ರದ್ದು ಎಲ್ಲ ಅವ್ರಿಗೆ ಕೆ ಪ್ರತಿಯೊಂದು ಅವ್ರದ್ದು ಆಟಿಟ್ಯೂಡು ಬಾಡಿ ಲ್ಯಾಂಗ್ವೇಜು ಡೈಲಾಗ್ ಡೆಲಿವರಿ ನಾವು ಕೆಲವರು ಕ್ಯಾಮ್ರಾ ಮುಂದೆ ಡೈಲಾಗ್ ಡೆಲಿವರಿ ಇದ್ರೆ ಅವ್ರು ಯಾವಾಗಲೂ ಡೆಲಿವರಿ ಸ್ಟೈಲ್ ಇರ್ತದೆ ತುಂಬ ನಮಗೆ ತುಂಬ ಇಂಪ್ರೆಸಿವ್ ಆಯ್ತು ಅವ್ರ ಮಾತು ಕೇಳಿ ಕೆಲವರು ಮಾತು ಕೇಳ್ತಾ ಇದ್ದರೆ ಬೋರ್ ಆಗ್ತೈತೆ ಅವ್ರು ಮಾತು ಕೇಳಿಸ್ತಾ ಇದ್ರೆ ಅಂದರೆ ಕೇಳಿಸ್ಕೊತಾ ಇದ್ರೆ ನಮಗೆ ಗಂಟೆ ಆದರೂ ಹೋಗೋದೇ ಗೊತ್ತಾಗೋದಿಲ್ಲ ಉಮೇಶ್ ಬಂಡ್ಕರ್ ಸರ್ ನಿರ್ಮಾಪಕರ ಸಂಘದ ಅಧ್ಯಕ್ಷರು ಹಾಗೂ ನಿರ್ಮಾಪಕರು ನಟರು ಎಲ್ಲವೂ ಆಗಿ ದಶಕಗಳಿಂದ ಕನ್ನಡ ಚಿತ್ರದಲ್ಲಿ ಸಕ್ರಿಯ ಆಗಿರುವಂಥರು ಈ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಚಿತ್ರದ ಮುಹೂರ್ತ ಸಮಾರಂಭದಲ್ಲಿ ಭಾಗವಹಿಸಿ ಈ ಚಿತ್ರದ ಒಂದು ಮೊದಲನೇ ಶಾರ್ಟಿಗೆ ದಯವಿಟ್ಟು ಕ್ಯಾಮ್ರಾ ಸ್ವಿಚ್ ಆನ್ ಮಾಡಿಕೊಡಿ ಅಂತ ಕೇಳಿಕೊಂಡಾಗ ಸರ್ ಬೆಳಗ್ಗೆನೇದ್ದು ಫೋನ್ ಮಾಡಿ ಲೊಕೇಶನ್ನು ಕಳಿಸ್ಬಿಡ್ದು ನಾನು ಬರ್ತಾ ಇದ್ದೀನಿ ಅಂತ ಹೇಳಿದ್ರು ಹಾಗಾಗಿ ನಾನು ನಾನು ವೈಯಕ್ತಿಕವಾಗಿ ದೊಡ್ಡ ಮನೆ ಸೊಸೆ ಚಿತ್ರತಂಡದ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಒಂದು ವೇದಿಕೆಗೆ ಸ್ವಾಗತನ ಕೋರ್ತೀನಿ ಇನ್ನು ಸರ್ ಸುಂದರಾಜ್ ಸರ್ ಇವರು ಮೆಂಟರು ಎಲ್ಲ ಕಾರ್ಯಕ್ರಮಗಳಿಗೆ ನಾವು ಏನೇ ಮಾಡ್ರು ನಮ್ಮ ಹಿಂದೆ ಒಂದು ಶಕ್ತಿಯಾಗಿ ಈ ಸರ್ನ ಪರಿಚಯ ಮಾಡಿಕೊಟ್ಟು ಅಂದರೆ ಸರ್ ನಮಗೆ ಪರಿಚಯ ಇದು ಕೂಡ ವೈಯಕ್ತಿಕವಾಗಿ ಈ ಥರ ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಿದಾಗ ಯಾಕೆಂದರೆ ಅವರು ಹಿರಿಯರು ಘಟಾನುಘಟಿ ಅವರು ಅತಿರಥರು ಯಾವುದೋ ಸಿನಿಮಾಗೆ ಬಂದು ಕ್ಲಾಪ್ ಮಾಡ್ತೀವಿ ಅಂತ ಹೇಳಿದಾಗ ಅವ್ರಿಗೆ ಒಂದಷ್ಟು ಗೊಂದಲಗಳಿರ್ತವೆ ಯಾರು ಇವನು ಆಸ್ಕರ್ ಕೃಷ್ಣ ಅಂದರೆ ಏನು ಮಾಡಿದ್ದಾನೆ ಅವನು ಹಿನ್ನೆಲೆ ಏನು ಏನೂ ಗೊತ್ತಿರೋದಿಲ್ಲ ಹಾಗಾಗಿ ಎಲ್ಲೋ ಒಂದು ಒಂದು ಪ್ರಶ್ನೆ ಉದ್ಭವ ಆಗ್ಬೋದು ಅಂಥ ಸಂದರ್ಭದಲ್ಲಿ ಸರ್ ನಮ್ಮ ಬಗ್ಗೆ ಅವ್ರಿಗೆ ಒಂದು ಸಣ್ಣ ಪರಿಚಯ ಕೊಟ್ಟು ಯಾಕೆಂದರೆ ಅವರು ನನ್ನ ಒಡನಾಟ ಸುಮಾರು ವರ್ಷಗಳಿಂದ ಇರೋದ್ರಿಂದ ಸುಂದರ ಸರ್ದು ಒಡನಾಟ ತುಂಬ ವರ್ಷಗಳಿಂದ ಇರೋದ್ರಿಂದ ಅವರು ನಮ್ಗೆ ಗೊತ್ತು ಹಾಗಾಗಿ ಕೃಷ್ಣ ಜೊತೇಲಿ ಕೆಲಸ ಮಾಡೋಣ ಜೊತೆಲಿ ಕೆಲಸ ಮಾಡೋಣ ನನಗೆ ನಿನ್ನ ಸಿನಿಮಾದಲ್ಲಿ ಹಾಕೋ ಹಾಕೋ ಅಂತ ಹೇಳಿದ್ರು ಅದು ನಮ್ಮ ಸೌಭಾಗ್ಯ ಅಲ್ವಾ ಸರ್ ನಮ್ಮ ಸೌಭಾಗ್ಯ ಈ ದೊಡ್ಡ ಮನೆ ಚಿತ್ರದ ಒಂದು ಕಳಶ ಆ ದೊಡ್ಡ ಮನೆಗೆ ಯಜಮಾನವೇ ಯಜಮಾನನ ಪಾತ್ರವೇ ಸರ್ ಇದ್ದಾರೆ ಹಾಗಾಗಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಈ ಚಿತ್ರತಂಡದ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತೀನಿ ವೇದಿಕೆಗೆ ಅವರಿಂದ ಸರ್ ಬಂದಿದ್ದಾರೆ ಹಾಗಾಗಿ ನಿಮಗೆ ವಿಶೇಷವಾದಂತಹ ಥ್ಯಾಂಕ್ಸ್ ಧನ್ಯವಾದಗಳು ಹಾಗೆ ಈ ಸಿನಿಮಾ ಶುರು ಆಗೋದಕ್ಕೆ ಕಾರಣ ನಿರ್ಮಾಪಕರು ಸುನಿಲ್ ಕುಮಾರ್ ಆರ್ ಎಂ ಡಾಕ್ಟರ್ ಸುನಿಲ್ ಕುಮಾರ್ ಆರ್ ಎಂ ನಾವು ಅವರು ಸುಮಾರು ವರ್ಷಗಳ ಸ್ನೇಹಿತರು ನಾವು ಅವ್ರು ಯಾವಾಗಲೂ ಸಕ್ರಿಯರಾಗಿರ್ತಾರೆ ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಆಗಿ ಒಬ್ಬ ಇಂಜಿನಿಯರ್ ಆಗಿ ಆಮೇಲೆ ಡಾಕ್ಟ್ರು ಬೇರೆ ಜೊತೆ ಹೆಚ್ಚು ಒಬ್ಬ ಚಿತ್ರಕರ್ಮಿ ನಿರ್ದೇಶಕರಾಗಿ ನಿರ್ಮಾಪಕರಾಗಿ ಯಾವಾಗಲೂ ಆಕ್ಟಿವ್ ಆಗಿರ್ತಾರೆ ನಮ್ಮ ಸುನೀಲ್ ಕುಮಾರ್ ಅವ್ರು ಬೆಳಗ್ಗೆ ನಾಲ್ಕು ಗಂಟೆಗೆ ಅಂತ ನಾಲ್ಕು ಗಂಟೆಗೆ ರಾತ್ರಿ ಹನ್ನೆರಡು ಗಂಟೆ ಮಲಗ್ತಾರೆ ಮಲಗೋದು ನಾಲ್ಕು ಗಂಟೆ ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಅಂದರೆ ಮತ್ತೆ ಮಿಕ್ಕಿ ಟೈಮಲ್ಲಿ ಏನು ಮಾಡ್ತಾರೆ ಏ ಕಾಲಹರಣ ಅನ್ನೋದು ಒಂದು ಸೆಕೆಂಡು ನಾನು ಅವರಲ್ಲಿ ನೋಡಿಲ್ಲ ನಾನು ಯಾವ ಪಾರ್ಟಿಗಳಿಗೆ ಹೋಗೋದಿಲ್ಲ ಯಾರ ಹತ್ರ ಕಾಡು ಹರಟೆ ಹೊಡೆಯೋದಿಲ್ಲ ಏನು ಮಾಡೋದಿಲ್ಲ ಬರೀ ಕೆಲಸ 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 ಅವ್ರ ಹತ್ರ ಎಷ್ಟು ಕಲಿಯೋದಿದೆ ಅಂತ ಹೇಳಿದ್ರೆ ನಾನು ಈಗ ಅವ್ರ ಜೊತೆ ಟ್ರೈನ್ ಅಪ್ ಇದ್ದೀನಿ ಹಾಗಾಗಿ ಸುನೀಲ್ ಕುಮಾರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ನಿರ್ಮಾಪಕರು ಅವ್ರಿಗೂ ಕೂಡ ಸ್ವಾಗತ ಕೊಡ್ತೀನಿ ಅವರು ಇನ್ನೊಬ್ಬರು ಸಚಿನ್ ಪುರೋಹಿತ್ ಈಗ ಈ ಒಂದು ಲೀಡ್ ಕೊಟ್ಬಿಡ್ತೀನಿ ಈ ಸಿನಿಮಾ ಶುರು ಆಗೋದಕ್ಕೆ ಆಮೇಲೆ ಪಾತ್ರ ಇವ್ರನ್ನ ಪರಿಚಯ ಮಾಡಿಕೊಡ್ತೀನಿ ನಾವು ಸುನೀಲ್ ಕುಮಾರ್ ಲಾಸ್ಟು ಕಳೆದ ಕ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಚುನಾವಣೆಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಸ್ಪರ್ಧಿಸಿದ್ದು ಜೊತೆ ಜೊತೆಯಾಗಿ ಕೆಲಸ ಮಾಡಿದ್ದು ಆ ಸಂದರ್ಭದಲ್ಲಿ ಇಬ್ಬರು ಕೂಡ ಒಂದಷ್ಟು ಮತಗಳ ಅಂತರದಿಂದ ಸೋತು ಯಾಕೆಂದರೆ ನಮ್ಮ ಜರ್ನಿ ಇನ್ನೂ ಮುಂದೆ ಇದೆ ಈಗ ನಮ್ಮದು ಎಂಟ್ರಿ ಪ್ರವೇಶ ನಾವು ಕಾರ್ಯಕಾರಿ ಸಮಿತಿಯಲ್ಲಿ ಬೇರೆ ಬೇರೆ ಸಮಿತಿಗಳಲ್ಲಿ ಕೆಲಸ ಮಾಡಿಕೊಂಡಾಗ ಇನ್ನೊಂದು ಸ್ವಲ್ಪ ಸ್ಟೆಪ್ ಮೇಲೆ ಈಗ ಉಪಾಧ್ಯಕ್ಷ ಸ್ಥಾನಕ್ಕೆ ಅಂದ್ಕೊಂಡು ಇವಾಗ ನಾವು ಶುರು ಮಾಡಿದ್ರೆ ಅಟ್ಲೀಸ್ಟ್ ಇನ್ನೊಂದು ಸ್ವಲ್ಪ ವರ್ಷಗಳಲ್ಲಿ ಅದು ಕಾರ್ಯ ಸಾಧ್ಯತೆ ಆಗುತ್ತೆ ರಾತ್ರೋರಾತ್ರಿ ಯಾವುದನ್ನು ಬಯಸೋದಕ್ಕಾಗಲ್ಲ ಹಾಗಂತ ಮನೇಲೆ ಕೂತ್ಕೊಂಡ್ರೆ ಕೆಲಸಗಳು ಆಗೋದಿಲ್ಲ ಅಂದ್ಕೊಂಡು ನಾವು ಇಬ್ಬರು ಪ್ರಯತ್ನಪಟ್ಟು ಚೆನ್ನಾಗಿ ಕೆಲಸ ಮಾಡೋದು ಆಮೇಲೆ ನಾವು ಒಂದಷ್ಟು ಮತಗಳ ಅಂತರದಲ್ಲಿ ನಾವು ಸೋತಾಗ ಮತ್ತೆ ಇನ್ನೊಂದು ವರ್ಷ ಎಲೆಕ್ಷನ್ ಬರ್ತದೆ ಅಲ್ಲಿಂದ ತನಕ ಮನೇಲಿ ಐಡಲೇ ಆಗೋದು ಬೇಡ ಕೂತ್ಕೊಳ್ಳೋದು ಬೇಡ ನಾವು ಸಿನಿಮಾದಲ್ಲಿ ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು ನಾವು ಕಾಣಿಸ್ಕೊತಾ ಇರಬೇಕು ಜನಗಳಿಗೆ ಕಾಣಿಸ್ಕೊತಾ ಇರಬೇಕು ನಮ್ಮ ಸದಸ್ಯರಿಗೆ ಕಾಣಿಸ್ಕೊತಾ ಇರಬೇಕು ಹಾಗೂ ಚಿತ್ರ ಸಿನಿಮಾ ಮಾಡ್ತಾನೆ ಇರಬೇಕು ಅಲ್ಲೇ ಅನೌನ್ಸ್ ಮಾಡಿದ್ದು ಸೊ ಅಲ್ಲೇ ನಾವು ಚೇಂಬರಲ್ಲಿ ಯಾವುದೋ ಒಂದು ವಿಷಯಕ್ಕೆ ಹೋದಾಗ ಹಂಗೆ ಮಾತಾಡ್ಸ್ಕೊಂಡು ಮಾಡೋಣ ಬನ್ನಿ ಬಾಸು ಅಂದ್ಕೊಂಡು ನಾನು ಹೇಳಿದೆ ಅಲ್ಲೇ ಮಾತಾಡಿದ್ರು ಅಲ್ಲೇ ಟಕ್ ಅಂತ ತೆಗೆದು ಒಂದು ಅಡ್ವಾನ್ಸ್ನ ಚೇಂಬರ್ ಅಣ್ಣವರ ಒಂದು ಒಂದು ಪುತ್ಥಳಿ ಇದೆ ಇಲ್ಲಿ ಫಿಲ್ಮ್ ಚೇಂಬರಲ್ಲಿ ಅಲ್ಲೇ ಕೊಟ್ಟರು ಕಮಿಟ್ ಆದರೆ ಇನ್ನೊಂದು ತಿಂಗಳಲ್ಲಿ ಶುರು ಮಾಡೋಣ ಅಂತ ಅಂದ್ಕೊಂಡು ಅದು ಆ ಒಂದು ಆವತ್ತು ತೆಗೆದುಕೊಂಡಂತಹ ನಿರ್ಧಾರ ಇವತ್ತು ಈ ಒಂದು ವೇದಿಕೆಗೆ ನಮ್ಮನ್ನು ಕರ್ಕೊಂಡ್ಬಂದಿದೆ ಈ ಒಂದು ದಿನಕ್ಕೆ ಇದು ನಮಗೆ ಎಲ್ಲ ಒಂದು ಶುಭ ಸೂಚನೆಯನ್ನು ಕೊಡ್ತಿರುವಂತಹ ಲಕ್ಷಣಗಳು ನಮಗೆ ಕಾಣ್ತಾ ಇರೋದ್ರಿಂದ ಇದಕ್ಕೆ ಸಾಧ್ಯವಾದಂತಹ ಸುನೀಲ್ ಕುಮಾರ್ ಅವ್ರಿಗೂ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅವರು ಒಂದು ಸಿನಿಮಾ ಅವರು ಮನೆಯಲ್ಲಿ ಅವ್ರದ್ದು ಒಂದು ಬ್ಯಾನರ್ ಇದೆ ಅವ್ರ ನಿರ್ಮಾಪಕರು ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಈ ಎಲ್ಲರೂ ಸಹಜವಾಗಿ ದೊಡ್ಡ ಮನೆ ಅಂತ ಅಂದ ತಕ್ಷಣ ದೊಡ್ಡ ಮನೆ ನಮ್ಮ ಚಿತ್ರರಂಗಕ್ಕೆ ದೊಡ್ಡ ಮನೆ ಅಣ್ಣವ್ರದ್ದು ಕುಟುಂಬ ನಾವು ಅಣ್ಣವರ ಕಟ್ಟ ಅಭಿಮಾನಿಗಳು ಹಾಗೂ ದೊಡ್ಡ ಮನೆಯ ಅಭಿಮಾನಿಗಳು ನಾನು ಚಿಕ್ಕೋದ್ರಿಂದ ಅಷ್ಟೇ ಈಗಲೂ ಅಷ್ಟೇ ಮುಂದಕ್ಕೂ ಅಷ್ಟೇ ಕೊನೆ ಉಸಿರು ಇರುವವ್ರಿಗೂ ಅಷ್ಟೇ ನಾನು ದೊಡ್ಡ ಮನೆಯ ಅಭಿಮಾನಿ ಹೆಚ್ಚಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ನಮಗೆಲ್ಲರಿಗೂ ದೊಡ್ಡ ಮನೆ ಅದೇನೆ ಜೊತೆಗೆ ಈ ಸಿನಿಮಾಗೆ ದೊಡ್ಡ ಮನೆ ಸೊಸೆ ಅಂತ ಹೆಸ್ರಿಟ್ಟಿದ್ದಿರಲ್ಲ ಅದಕ್ಕೇನೋ ರಿಲೇಷನ್ ಇದೆಯಾ ಅಂತ ಏನೋ ಪ್ರಶ್ನೆ ಮೂಡಿದ್ರೆ ಖಂಡಿತವಾಗಿ ಇರೋದಿಲ್ಲ ಇದು ಒಂದು ಪಕ್ಕ ಫಿಕ್ಷನಲ್ ಟೈಟಲ್ಲು ಕಥೆಯೂ ಕೂಡ ಹಾಗೆ ಎಲ್ಲ ಊರುಗಳಲ್ಲೂ ಒಂದು ದೊಡ್ಡ ಮನೆ ಇರುತ್ತೆ ಆಮೇಲೆ ಎಲ್ಲರೂ ಎಲ್ಲ ಮನೆಗಳು ಅವ್ರವ್ರ ಲೆವೆಲ್ಗೆ ಅವ್ರವ್ರಿಗೆ ದೊಡ್ಡದೇ ಅವ್ರಿಗೆ ಪ್ರತಿ ಕುಟುಂಬವು ಹಾಗಾಗಿ ಇದು ಒಂದು ಯಾವುದೋ ಒಂದು ಊರಿನಲ್ಲಿರುವಂತಹ ಒಂದು ದೊಡ್ಡ ಮನೆ ಅಲ್ಲಿರುವಂತಹ ಆ ಮನೆಯ ಸದಸ್ಯರು ಅಲ್ಲಿ ನಡೆಯುವಂಥ ಒಂದು ಕತೆ ಇದು ದೊಡ್ಡ ಮನೆ ಹಾಗಾಗಿ ಈ ದೊಡ್ಡ ಮನೆ ಕತೆ ಬೇರೆ ಯಾವುದೇ ಮನೆಗಳಿಗೆ ಸಂಬಂಧಪಟ್ಟಿದ್ದಲ್ಲ ಪಕ್ಕ ಫಿಕ್ಷನ್ನು ಒಂದು ಕಾಲ್ಪನಿಕ ಕತೆ ಕಾಲ್ಪನಿಕ ಪಾತ್ರಗಳು ಹಾಗಾಗಿ ಈ ಒಂದು ಟೈಟಲ್ಲು ಅದಕ್ಕೆ ಸುಮ್ಮನೆ ಆಪ್ಟ್ ಆಗುತ್ತೆ ಇದು ಇದನ್ನು ನಾನು ಕತೆ ನಾನು ಫಾರ್ಮ್ಯಾಟ್ ಮಾಡಿಕೊಂಡಾಗ ಒಂದು ಮನೆಗೆ ಒಬ್ಬ ಸೊಸೆ ಅತಿಥಿಯಾಗಿ ಅಂದರೆ ಫಸ್ಟ್ ಬಂದಾಗ ಅತಿಥಿ ಥರ ಆಮೇಲೆ ಆ ಮನೆ ಒಡತಿ ಆಗೋಯ್ತು ಆಮೇಲೆ ಅಲ್ಲಿ ಅವಳಿಗೆ ಒಂದು ಬೇರೆ ಜಗತ್ತಿನಿಂದ ಇನ್ನೊಂದು ಜಗತ್ತಿಗೆ ಬಂದಾಗ ಅವಳಿಗೆ ಆಗುವಂಥ ಅನುಭವಗಳು ಅವಳಿಗೆ ಸಿಗುವಂತಹ ಅನುಭವಗಳು ಅವಳ ದೃಷ್ಟಿಕೋನಗಳು ಇವೆಲ್ಲವೂ ಕೂಡ ಅವಳು ಅವಳು ಫೀಲ್ ಮಾಡ್ತಾ ಅವಳು ಅನುಭವಿಸ್ತಾ ಹೋಗುವಂತಹ ಒಂದು ಜರ್ನಿ ಇದು ಅಲ್ಲಿ ಹೊಸ ಸದಸ್ಯಳಾಗಿ ಎಂಟ್ರಿ ಆಗುವ ಪ್ರವೇಶಗಳಾಗುವ ಒಂದು ಸೊಸೆ ಆಮೇಲೆ ಆ ಆ ಮನೆಯ ಒಡತಿಯೇ ಆಗೋಗ್ತಾಳೆ ಇದು ಬಂದಿರೋದು ಮೊದಲು ಬಂದಿರೋದು ಬೇರೆ ಮನೆಯಿಂದ ಬಂದರೂ ಕೂಡ ಆ ಮನೆಯ ಮನೆಯ ಒಡತಿಯಾಗ್ತಾಳೆ ಒಡತಿಯಾದಾಗ ಅವ್ರಿಗೆ ಆ ಒಂದು ಇನ್ಚಾರ್ಜ್ ಆ ಒಂದು ಸಂಪೂರ್ಣವಾದಂತಹ ಹಕ್ಕುಗಳು ಮತ್ತೆ ಪಡ್ಕೊಂಡಾಗ ಅವ್ರ ಜೊತೆಗೆ ಒಂದಷ್ಟು ಕರ್ತವ್ಯಗಳು ಕೂಡ ಸೇರ್ಕೊತಾ ಹೋಗ್ತವೆ ಆ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ನಿಭಾಯಿಸುವಂತಹ ಹೊತ್ತಿನಲ್ಲಿ ಏನಾದರೂ ಘರ್ಷಣೆಗಳು ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ಈ ಏನಾದ್ರು ಬಂದಾಗ ಹೆಂಗೆ ಹ್ಯಾಂಡ್ಲ್ ಮಾಡಬೇಕಾಗುತ್ತೆ ಅನ್ನೋದು ಕೂಡ ಅಲ್ಲಿ ಆ ಒಂದು ಪಾತ್ರವನ್ನು ಮಾಡಬೇಕಾಗುತ್ತೆ ಅದೇ ಸೊಸೆ ಆ ಒಂದು ಸಮಾಜದಲ್ಲಿ ಆ ಜನರ ಮಧ್ಯದಲ್ಲಿ ಇರುವಂಥ ದೊಡ್ಡ ಮನೆ ಅನ್ನೋ ಒಂದು ಆ ಒಂದು ಕಾನ್ಸೆಪ್ಟ್ಗೆ ಇರುವಂತಹ ಇರುವಂತಹ ಬೆಲೆ ಗೌರವವನ್ನು ಏನಾದರೂ ಡ್ಯಾಮೇಜ್ ಮಾಡಿದ್ರೆ ಅದು ಕಷ್ಟ ಆಗುತ್ತೆ ಅಂದರೆ ಆ ಅವ್ರ ಮನೆಗೆ ಇರುವಂತಹ ಸಾಮಾಜಿಕವಾಗಿ ಇರುವಂತಹ ಗೌರವವನ್ನು ಕಾಪಾಡಿಕೊಂಡು ಹೋಗಬೇಕಾಗಿರೋ ಜವಾಬ್ದಾರಿ ಇರ್ತದೆ ಆದರೆ ಅದೇ ಸೊಸೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಅವ್ರು ಅವ್ರ ವ್ಯಕ್ತಿತ್ವದಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದರೆ ಕೂಡ ವರ್ಷಾನುಘಟ್ಲೆಯಿಂದ ಪಾರಂಪರಿಕ ಪಾರಂಪರಿಕವಾಗಿ ನಡೆದು ಬಂದಿರುವಂತಹ ಒಂದು ಕಾನ್ಸೆಪ್ಟು ಪರಿಕಲ್ಪನೆ ಆ ಮನೆ ಬಗ್ಗೆ ಇರುವಂತಹ ಗೌರವ ಡ್ಯಾಮೇಜ್ ಆಗುವಂತಹ ಸಾಧ್ಯತೆಗಳು ಇರ್ತವೆ ಆಮೇಲೆ ಹೆಚ್ಚಾಗಿ ಒಂದು ದೊಡ್ಡ ಮನೆ ಅಂತ ಹೇಳಿದ ತಕ್ಷಣ ಏನಾಗುತ್ತೆ ಅಲ್ಲಿ ಒಂದು ದೊಡ್ಡ ಕುಟುಂಬ ಹಲವಾರು ಸದಸ್ಯರು ಇರ್ತಾರೆ ದೊಡ್ಡ ಕುಟುಂಬ ಹಲವಾರು ಸದಸ್ಯರು ಇರ್ತಾರೆ ಅಂತ ಹೇಳಿದ ತಕ್ಷಣ ಆ ಅಲ್ಲಿ ಸಂತೋಷ ನೋವು ನಲುವು ಸು ಸುಖ ದುಃಖ ಸರಸ ವಿರಸ ಸಂತೋಷ ವೈಮನಸ್ಸು ಇವೆಲ್ಲವೂ ಸಹಜವಾಗಿರ್ತವೆ ಎಲ್ಲ ಕುಟುಂಬದಲ್ಲೂ ಇರ್ತದೆ ಆದರೆ ಒಂದು ಐಕಾನಿಕ್ ಆಗಿ ಒಂದು ಆದರ್ಶಪ್ರಾಯವಾಗಿ ಇರುವಂತಹ ಒಂದು ಕುಟುಂಬ ಆ ಕುಟುಂಬಕ್ಕೆ ಏನಾದ್ರು ಒಂಚೂರು ಕಳಂಕ ತರಬೇಕು ಅಥವಾ ಏನಾದರೂ ಮಾಡಬೇಕು ಅನ್ನೋ ಪ್ರಯತ್ನಗಳು ಸಹಜವಾಗಿ ಸ್ವಾಭಾವಿಕವಾಗಿ ಎಲ್ಲ ಕಡೆ ನಡೀತಾನೆ ಇರ್ತದೆ ಆದರೆ ಅವೆಲ್ಲ ಸಮಸ್ಯೆಗಳ ನಡುವೆ ಕಳಂಕಗಳ ನಡುವೆ ಮತ್ತೆ ಒಂದು ರೀಕನ್ಸ್ಟ್ರಕ್ಟ್ ಮಾಡುವಂಥದ್ದನ್ನ ಅಥವಾ ಮತ್ತೆ ಗೌರವ ಉಳಿಸ್ಕೊಳ್ಳುವಂಥದ್ದನ್ನು ಮತ್ತು ಎಲ್ಲ ಸದಸ್ಯರಿಗೆ ಏನೇ ವೈಮನಸ್ಸುಗಳು ಬಂದಿದ್ರು ಕೂಡ ಮಿಸ್ಅಂಡರ್ಸ್ಟ್ಯಾಂಡ್ಸ್ ಬಂದಿದ್ರು ಕೂಡ ಮತ್ತೆ ಹೇಗೆ ಇರುವನು ಇರಿ ಯುನೈಟ್ ಮಾಡ್ಕೊಬೇಕು ಎಲ್ಲವನ್ನು ಮತ್ತೆ ವಾಪಸ್ ಕಟ್ಕೊಬೇಕು ಅನ್ನೋ ಒಂದು ಆ ಪ್ರಜ್ಞೆ ಮತ್ತು ಜವಾಬ್ದಾರಿ ಎಲ್ಲ ಸದಸ್ಯರು ಇರಬೇಕಾಗುತ್ತೆ ಆ ಮನೆಯ ಸದಸ್ಯ ಒಬ್ಬ ಏನಾದ್ರು ಒಂದು ತಪ್ಪು ಹೆಜ್ಜೆ ಇರ್ತು ಅಂತ ಹೇಳಿದ್ರೆ ಇಡೀ ಮನೆಗೆ ಒಂದು ಕಪ್ಪು ಚುಕ್ಕಿ ಅಥವಾ ಡ್ಯಾಮೇಜ್ ಆಗುವಂಥ ಎಲ್ಲ ಸಾಧ್ಯತೆಗಳು ಇರ್ತವೆ ಹಾಗಾಗಿ ಆ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ಆ ಮನೆಗೆ ಇರುವಂತಹ ಮರ್ಯಾದೆ ಮತ್ತು ಗೌರವನ ಕಾಪಾಡಿಕೊಳ್ಳುವಂತ ಜವಾಬ್ದಾರಿ ಇರ್ತದೆ ಅಂಥ ಸಂದರ್ಭದಲ್ಲಿ ಏನೇನು ಹೆಚ್ಚು ಕಡಿಮೆಗಳಾಗ್ತವೆ ಏನೇನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತವೆ ಮತ್ತು ಅದು ದೊಡ್ಡ ಮನೆ ದೊಡ್ಡ ಮನೆಯಾಗಿ ಉಳ್ಕೊತದ ಅಥವಾ ಮತ್ತೆ ಏನಾದ್ರು ಡ್ಯಾಮೇಜ್ ಆಗುತ್ತಾ ಅನ್ನೋದನ್ನ ಒಂದು ಕಾನ್ಸೆಪ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ತೋರಿಸ್ತೀವಿ ಎಲ್ಲ ಮನೆ ಅಂದ ತಕ್ಷಣ ಸಹಜವಾಗಿ ಒಳ್ಳೆಯದು ಇದ್ದೇ ಇರ್ತದೆ ಎಲ್ಲವನ್ನು ಮೀರಿ ನಿಂತು ಆ ಮನೆಗಿರುವಂತಹ ಗೌರವನ ಉಳಿಸ್ಕೊಳ್ಬೇಕಾದ ಜವಾಬ್ದಾರಿ ಎಲ್ಲರೂ ಇರ್ತದೆ ಅದಾಗುತ್ತಾ ಇಲ್ವಾ ಅನ್ನೋದು ಕಾನ್ಸೆಪ್ಟ್ ಇದು ಸಿನಿಮಾ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ನಮಸ್ಕಾರಗಳು ಇದು ಆಸ್ಕರ್ ನನ್ನ ಮೊದಲನೇ ಸಿನಿಮಾ ನಾನು ಈ ಮುಂಚೆ ಒಂದು ಮೂವತ್ತು ವರ್ಷ ಆಯಿತು ನನ್ನ ಇಂಡಸ್ಟ್ರಿಗೆ ಬಂದು ನಾವು ಒಂದು ಹದಿನೈದು ವರ್ಷದಿಂದ ಪ್ಲ್ಯಾನ್ ಮಾಡಿದ್ವಿ ನಾನು ಆಸ್ಕರ್ ಸಿನಿಮಾ ಮಾಡಬೇಕು ಮಾಡಬೇಕು ಅಂತ ಅದು ಕೈಗೂಡಿರಲಿಲ್ಲ ಈಗ ಒಳ್ಳೆ ಸಮಯ ಬಂದಿದೆ ಮಾಡ್ತಾಯಿದ್ದೀನಿ ದಯವಿಟ್ಟು ನಿಮ್ಮ ಆಶೀರ್ವಾದ ಬೆಂಬಲ ಎಲ್ಲ ಇರಲಿ ನನ್ನ ಮಕ್ಕಳು ಇಬ್ರು ಲಾಂಚ್ ಮಾಡ್ ಈ ಸಿನಿಮಾದಿಂದ ಇಬ್ಬರು ಲಾಂಚ್ ಮಾಡ್ತಾ ಇದ್ದೀನಿ ನಿಮ್ಮ ಪ್ರೋತ್ಸಾಹ ಯಾಕೆ ಕೊಟ್ಟಿದ್ದೀರಾ ಹಾಗೆ ನನ್ನ ಮಕ್ಳಿಗೂ ಕೊಟ್ಟು ಕೊಡ್ತೀರಾ ಅಂತ ನಂಬಿಕೆ ಇದೆ ರಾಗಶ್ರೀ ಮಾತಾಡ್ತಾ ಇದ್ದೀನಿ ನನಗೆ ಚಿಕ್ಕ ವಯಸ್ಸಿಂದನೂ ನಟನೆಗಳಲ್ಲಿ ತುಂಬ ಇಷ್ಟ ನನಗೆ ಚಿಕ್ಕ ಕಲಾವಿದೆಯಾಗಿ ಪರಿಚಯಿಸಿದ್ದು ನನ್ನ ತಂದೆ ತಾಯಿ ಅವ್ರಿಗೆ ನಾನು ಮೊದಲು ಧನ್ಯವಾದಗಳನ್ನ ಹೇಳ್ತೀನಿ ನಂತರ ನನಗೆ ಕೊರೋನಾ ಟೈಮಲ್ಲಿ ಕಲಾವಿದೆಯಾಗಿ ಪರಿಚಯಿಸಿದ್ದು ಪ್ರಶಾಂತ್ ಅಂಕಪುರ ಮೈಸೂರವರು ಮೂರು ಮತ್ತೊಂದು ಚಿತ್ರದಲ್ಲಿ ನಾನು ನಾಯಕಿಯಾಗಿ ಅಭಿನಯಿಸಿದ್ದೆ ನಂತರ ನನಗೆ ಆಸ್ಕರ್ ಕೃಷ್ಣ ಸರು ಪರಿಚಯ ಮೈಸೂರಲ್ಲೇ ಆಗಿದ್ದು ಈ ಥರ ಕತೆ ಇದೆ ದೊಡ್ಡ ಮನೆ ಸೊಸೆ ಅಂತ ಹೇಳಿದಾಗ ಎಷ್ಟು ದೊಡ್ಡ ಜವಾಬ್ದಾರಿ ನನ್ನ ಹೆಗ್ಲು ಮೇಲಿದೆ ಇಷ್ಟೆಲ್ಲ ನಿರೀಕ್ಷೆಗಳನ್ನ ನಾನು ರೀಚ್ ಮಾಡಲೇಬೇಕು ಖಂಡಿತ ನಾನು ಮಾತಾಡೋದಕ್ಕಿಂತ ನನ್ನ ಅಭಿನಯದಲ್ಲಿ ನಿಮ್ಮ ಮುಂದೆ ನಾನು ಖಂಡಿತ ನಟನೆಯನ್ನು ಮಾಡ್ತೀನಿ ಎಲ್ಲರೂ ನಮ್ಮ ಚಿತ್ರವನ್ನು ಚಿತ್ರಮಂದಿರಗಳಲ್ಲಿ ನೋಡಿ ನಮಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಕೇಳ್ಕೊತೀನಿ ಮಾತ್ರ ನಮಸ್ಕಾರ ಚಿತ್ರರಂಗದ ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೆ ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ ಇವತ್ತು ದೊಡ್ಡ ಮನೆ ಸೊಸೆ ಉತ್ತಮವಾದ ಒಂದು ಶೀರ್ಷಿಕೆ ಇದು ಮಹಾಗಣಪತಿ ದೇವರ ಅನುಗ್ರಹದಲ್ಲಿ ಇವತ್ತು ಮುಹೂರ್ತ ಆಗಿದೆ ಮುಹೂರ್ತಕ್ಕೆ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿರುವಂಥ ಗಿರೀಶ್ ಕಾಸರವಳ್ಳಿ ಅವರ ಒಂದು ಆಶೀರ್ವಾದದಿಂದ ಇವತ್ತಾಗಿದೆ ಅಂತಕ್ಕ ನಮಗೆ ಎಲ್ಲ ಬಹಳ ಸಂತೋಷ ಆಗ್ತಾ ಇದೆ ಹಾಗೂ ನಿರ್ಮಾಪಕರ ಅಲ್ಲಿ ಅತ್ಯಂತ ಈ ಈ ದೊಡ್ಡ ಮನೆ ಈ ಸೊಸೆ ಈ ಚಿತ್ರದಲ್ಲಿ ನಾನು ದೊಡ್ಡ ಮನೆ ಕುಟುಂಬದ ಒಬ್ಬ ಸದಸ್ಯನಾಗಿ ಪಾತ್ರ ಮಾಡ್ತಾಯಿದ್ದೀನಿ ಈ ಪಾತ್ರವನ್ನು ಕೊಟ್ಟಿದ್ದಕ್ಕೆ ನಮ್ಮ ನಿರ್ಮಾಪಕರಿಗೆ ನಮ್ಮ ಮಿತ್ರ ಆದಂಥ ಆಸ್ಕರ್ ಕೃಷ್ಣ ಅವರ ಏಳನೇ ಚಿತ್ರ ಈ ಒಂದು ಚಿತ್ರಕ್ಕೂ ಕೂಡ ಆಸ್ಕರ್ ಪ್ರಶಸ್ತಿ ಬರಲಿ ಎಲ್ಲ ಕಲಾವಿದರಿಗೆ ತಂತ್ರಜ್ಞೆಗೆ ತಮ್ಮ ಆಶೀರ್ವಾದ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ನಮಸ್ಕಾರ ಎಲ್ಲರೂ ನಮಸ್ಕಾರ ನನ್ನ ಹೆಸರು ಸಚಿನ್ ಪುರೋಹಿತ್ ಅಂತೇಳಿ ನಂದು ದೊಡ್ಡ ಮನೆ ಎರಡನೇ ಮಗ ನಾನು ಸ್ವಲ್ಪ ಫ್ಯಾಷನೇಬಲ್ ದೊಡ್ಡ ಮಗ ಬಂದ್ಬಿಟ್ಟು ಸ್ವಲ್ಪ ರಿಸರ್ವ್ಡ್ ಅವ್ರದ್ದೆಲ್ಲ ನಾವು ಚಿಕ್ಕವರಾಗಿ ಅವ್ರದ್ದೆಲ್ಲ ಮಾತು ಕೇಳುವಂಥದ್ದು ನಾನು ಮಧ್ಯಮನವನು ಸೊ ಅಣ್ಣ ತಮ್ಮದ್ರ ಮಧ್ಯೆ ಒಂದಿಷ್ಟು ಮನಸ್ತಾಪಗಳಾಗ್ತಿರುತ್ತೆ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ ಎಲ್ಲರೂ ಇರುತ್ತೆ ಬಟ್ ಏನಂದರೆ ಅದನ್ನು ಹೆಂಗೆ ನಾವು ಫೇಸ್ ಮಾಡ್ತೀವಿ ಆಮೇಲೆ ಎಲ್ಲ ಅಣ್ಣ ತಮ್ಮದ್ರು ಕೊನೆಗೆ ನಾವು ಒಟ್ಟಿಗೆ ಸೇರ್ತೀವೋ ಇಲ್ವೋ ಅನ್ನೋದೇ ಒಂದು ಕತೆ ಸೊ ಹಿಂಗಿರೋದ್ರಿಂದ ಆಸ್ಕರ್ ಕೃಷ್ಣ ಸರ್ಗೆ ಫಸ್ಟ್ ಥ್ಯಾಂಕ್ಸ್ ಹೇಳ್ತೀನಿ ಈ ಪಾತ್ರ ಕೊಟ್ಟಿದ್ದಕ್ಕೆ ಆಮೇಲೆ ಸುನಿಲ್ ಸರ್ ಇವ್ರದ್ದು ನಮ್ಮದು ನಾವು ಇಬ್ಬರು ಪ್ರೊಡ್ಯೂಸರ್ ಇರೋದ್ರಿಂದ ಸ್ವಲ್ಪ ಒಡನಾಟ ಜಾಸ್ತಿಯೇ ಇದೆ ಆಮೇಲೆ ಗಿರೀಶ್ ಕಾಸರವಳ್ಳಿ ಸರ್ ಮನೆಗೆ ಹೋದಾಗ ಅವ್ರದ್ದು ಒಂದು ಒಂದು ಸಿಂಪಲ್ ಹೇಳ್ತೀನಿ ಅವರಿಂದ ಎಷ್ಟು ಕಲಿತೆ ಅಂದರೆ ನಾವು ರಿಸೀವ್ ಮಾಡೋಕ್ಕೂ ಗೇಟ್ ವರ್ಕ್ ಬಂದ್ರು ಕಳ್ಸೋಕ್ಕೂ ಗೇಟ್ ವರ್ಕ್ ಬಂದು ಕಳಿಸೋದ್ರು ನಾವು ಯಾರೇ ಗೆಸ್ಟ್ ಬಂದ್ರು ಅಲ್ಲೇ ಬಾಯ್ ಹಾಯ್ ಅಂತ ಕಳ್ಸಿ ಬಿಡ್ತೀವಿ ಬಟ್ ಅವ್ರು ಇವತ್ತಿಗೂ ಎಷ್ಟು ಒಂದು ಕಲ್ಚರ್ ಇದು ಅಂದ್ರೆ ನಾವು ಈ ಎಷ್ಟು ಈಗ ಯಂಗ್ಸ್ಟರ್ಸ್ ಎಷ್ಟು ಕಲಿಬೇಕಾಗಿದ್ದು ಸೊ ನಮ್ಮ ತಾತ ಎಲ್ಲ ಆ ಥರ ಮಾಡೋರು ಯಾರೇ ಮನೆಗೆ ಬಂದರೂ ಗೇಟ್ವರೆಗೂ ಬಿಟ್ಟು ಗೇಟ್ ಇಂದ ರಿಸೀವ್ ಮಾಡೋದು ಸೊ ನನಗೆ ನಿಜವಾಗ್ಲೂ ಅವರು ಸಿಂಪ್ಲಿಸಿಟಿ ಇವತ್ತು ನನ್ನ ಕಣ್ಣಿಂದ ನೋಡಿದ್ದೀನಿ ಆಮೇಲೆ ಸುಂದರ ಸರ್ ಅವ್ರ ಬಗ್ಗೆ ಒಂದು ಹೇಳಬೇಕು ಆ್ಯಕ್ಚುಲಿ ಒಂದು ಫೋಟೋ ಸಿಕ್ತು ನಮ್ಮ ಮನೆಯಲ್ಲಿ ಏನಂದ್ರೆ ಬೇಬಿ ಶಾ ನಮ್ಮಲ್ಲಿ ಕುಬ್ಸಾ ಅಂತೀವಿ ಉತ್ತರ ಕರ್ನಾಟಕದಲ್ಲಿ ಬೇಬಿ ಶಾ ಅವರು ಪ್ರಮೀಳಾ ಜೋಶಿ ಅವ್ರೆಲ್ಲ ಕೂತು ನಮ್ಮ ತಾತ ನಮ್ಮಪ್ಪ ಎಲ್ಲ ಒಂದು ಗ್ರೂಪ್ ಫೋಟೋ ಸಿಕ್ತು ನಾನು ಹೋಗಿ ತಾತನ್ ಕೇಳ್ದೆ ನಮ್ಮ ತಂದೆ ಇಲ್ಲ ಇದು ಯಾವ ಫೋಟೋ ಇಲ್ಲ ಕುಬ್ಸ ಕುಬ್ಸಾ ಅಂದ್ರೆ ಮೇಘನಾಜು ಹೊಟ್ಟೆಲಿರೋದು ಇವತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನಂದ್ರೆ ಯಾರೇ ಬಂದ್ರು ನಾವು ಮಾಡ್ಬೋದು ಬೇಬಿ ಶಾವರ್ ಅಂತ ಹೇಳಿ ನಮ್ಗೆ ಇಷ್ಟ ಇದ್ರು ನಮ್ಮನೆ ತರ ಅನ್ಸಿದ್ರೆ ನಾವು ಅದನ್ನ ಸೆಲೆಬ್ರೇಟ್ ಮಾಡ್ತೀವಿ ಆತರ ಒಂದಿದೆ ಸೊ ಕುಸನ ಮಾಡಿದ್ದು ನಾನು ಅವಾಗ ಅನ್ಕೊಂಡೆ ಓ ನಮ್ಮ ತಂದೆ ಎಷ್ಟು ಆಸ್ತಿ ಗಳಿಸಿದ್ದಾರೆ ಸೊ ಇವತ್ತು ಎಲ್ಲ ಯಾವ್ದಾದ್ ಮಟ್ಟಕ್ಕಿದ್ದಾರೆ ಬಟ್ ಏನಂತಂದ್ರೆ ಆ ಇಷ್ಟೆಲ್ಲ ಇರೋದ್ರಿಂದ ನನ್ನ ನಿಜವ್ ಇದೇ ಒಂದು ದೊಡ್ಡ ಸಪೋರ್ಟ್ ಇವತ್ತು ಬಣ್ಕಾರ ಸರ್ ಆಗಲಿ ನಮ್ಮ ತಂದೆದು ಬಣ್ಕಾರ ಸರ್ದು ಅಷ್ಟು ಒಂದು ರಿಲೇಶನ್ ಅಂತ ಫ್ರೆಂಡ್ಶಿಪ್ ನಾನು ಅದಕ್ಕೆ ಇವತ್ತು ನೀವು ಅಂತಿರಲ್ಲ ನನ್ನ ನನ್ನ ಧೈರ್ಯ ನಂದು ಒಂದು ಏನೋ ಈ ಟ್ಯಾಲೆಂಟ್ ಅಂತದೆಲ್ಲ ಏನಿಲ್ಲ ನೀವುಗಳು ಧೈರ್ಯ ಕೊಟ್ಟಿರೋದಕ್ಕೆ ನೀವು ಸಪೋರ್ಟ್ ಇರೋದಕ್ಕೆ ಇದೆಲ್ಲ ನಾನು ಮಾಡೋಕೆ ಸಾಧ್ಯ ಅದಕ್ಕೆ ನಮ್ಮ ತಂದೆ ನಿಮ್ಮಂಥವ್ರನ್ನ ಬಿಟ್ಟು ಹೋಗಿದ್ದಾರೆ ಅದಕ್ಕೆ ನಾ ಯಾವತ್ತು ನಿಮಗೆ ಚಿರಋಣಿ ಆಗಿರ್ತೀನಿ ನಿಮ್ಮ ಆಶೀರ್ವಾದ ಸದಾ ಇರಲಿ ಥ್ಯಾಂಕ್ ಯು